ಅನೇಕ ರೀತಿಯಾಗಿರ್ತಕ್ಕಂಥ ಪ್ರೇಮದ ಸಂಘಟನೆಗಳಿವೆ ಅಂಥ ಪ್ರೇಮದ ಸಂಘಟನೆಗಳ ಬಗ್ಗೆ ಯಾವುದೇ ರಾಜಕಾರಣಿಗಳು ತುಚ್ಚೋ ಮಾತಾಡ್ಬಾರ್ದು ಎಲ್ಲರಿಗೂ ಅವರ ಸಂಘಟನೆಗಳ ಭಾವನಾತ್ಮಕ ಸಂಬಂಧ ಇದೆ ಆಗ ಅವರ ಮನಸ್ಸುಗಳ್ನ ನೋವಾಗ ರೀತಿಯಲ್ಲಿ ಯಾವುದೇ ರಾಜಕಾರಣಿಗಳು ಮಾತಾಡಬಾರ್ದು ಅಂತೇಳಿ ನಾನು ಹೇಳಿಕೆ ಚೆನ್ನಾಗಿದೆ ನನಗೆ ಯಾವುದೇ ಕಾರಣಕ್ಕೂ ಸಚಿವ ಸ್ಥಾನದಿಂದ ನನಗೆ ಸಮಾಜ ಉದ್ಧಾರ ಆಗಿಲ್ಲ ಸಚಿವ ಸ್ಥಾನ ಕೊಟ್ಟ ಮೇಲೆ ಏನೇನಾಗೈತೆ ನಿಮಗೆಲ್ಲ ಗೊತ್ತೈತಿ ಶಾಸಕರಾದ ಮೇಲೆ ನ್ಯಾಯ ಕೊಡಿಸ್ತಿದ್ವಿ ಶಾಸಕರುಗಳು ಕೆಲವರು ಪ್ರಾಮಾಣಿಕ ಪ್ರಯತ್ನ ಪಟ್ಟರು ಸಚಿವರಾದ ಮೇಲೆ ನ್ಯಾಯ ಕೊಡಿಸ್ತೇವೆ ಅಂತಂದರೆ ಅವರಿಂದ ಪ್ರಾಮಾಣಿಕ ಹಾಗಾಗಿ ಸಚಿವ ಸ್ಥಾನದಿಂದ ಶಾಸಕ ಸ್ಥಾನದಿಂದ ನಮ್ಮ ಸಮಾಜಕ್ಕೆ ನೂರಕ್ಕೆ ನೂರಷ್ಟು ನ್ಯಾಯ ಸಿಗೋದು ಭಾಳ ಕಷ್ಟ ಹಾಗಾಗಿ ಮೀಸಲಾತಿಯಿಂದ ಮಾತ್ರ ನ್ಯಾಯ ಸಿಗಲಿಕ್ಕೆ ಸಾಧ್ಯವಿದೆ ಹಾಗಾಗಿ ಮೀಸಲಾತಿ ನಾನು ಮುಂಚಿನೇಳಿ ಮುಂಚೆನ ಹೇಳಿ ಕೂಡ ಸಲ ಪಾದಯುತ್ತು ಮಾಡಬೇಕಾದ್ರೆ ಸಚಿವ ಸ್ಥಾನಕ್ಕಿಂತ ಮುಖ್ಯಮಂತ್ರಿ ಸ್ಥಾನಕ್ಕಿಂತ ಮೀಸಲಾತಿ ಮುಖ್ಯ ಅಂತ ಈ ಸಚಿವ ಸ್ಥಾನ ಪಡ್ಕೊಂಡವರು ಎಷ್ಟು ಮಟ್ಟಿಗೆ ಹೋರಾಟ ಮಾಡೋದು ಗೊತ್ತೈತಿ ಶಾಸಕರ ಶಾಸಕರಾಗಿದ್ದಂಥದ್ದು ಎಷ್ಟು ಮಟ್ಟಿಗೆ ಹೋರಾಟ ಮಾಡೋದು ಗೊತ್ತೈತಿ ಹಾಗಾಗಿ ಮೀಸಲಾತಿಯಿಂದ ಮಾತ್ರ ನ್ಯಾಯ ಸಿಗಲಿಕ್ಕೆ ಸಾಧ್ಯವಿದೆ ಅದನ್ನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವ್ರಿಗೆ ಅಂತ ತೆರಳಕ್ಕೆ ಹೋಗೋದಿಲ್ಲ ಸಮಾಜಕ್ಕೆ ಜನಸಂಘಟಕವಾಗಿ ನ್ಯಾಯ ಕೊಡಬೇಕು ಸಾ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕು ಅನ್ನೋಂಥದ್ದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು ಆಗ ಅವ್ರು ಯಾರಿಗೆ ಕೊಡ್ತಾರೆ ಕೊಡಲಿ ಹಾಗಾಗಿ ನನಗೆ ಉದ್ದೇಶ ಏನಪ್ಪ ಅಂದರೆ ಸಚಿವ ಸ್ಥಾನದಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವುದೇ ಸಮುದಾಯ ಉದ್ಧಾರ ಆಗೋಕ್ಕೆ ಸಾಧ್ಯ ಇಲ್ಲ ಮೀಸಲಾತಿ ಮಾತ್ರ ಸಾಧ್ಯ ನಮ್ಮ ಜನ ಇವತ್ತು ತೀರ್ಮಾನ ಮಾಡಿಬಿಟ್ಟರು ಯಾವ ಸಚಿವರು ಯಾವ ಶಾಸಕರಿಂದ ಈ ಸಮಾಜ ಉದ್ಧಾರ ಆಗೋದಿಲ್ಲ ಓನ್ಲಿ ಮೀಸಲಾತಿಗೋಸ್ಕರ ಯಾರು ಪ್ರಾಮಾಣಿಕ ಹೋರಾಟ ಮಾಡ್ತಾರೋ ಅವರಿಂದ ಮಾತ್ರ ಉದ್ಧಾರ ಅಂತ ತಲೆ ಬಂದ್ಬಿಟ್ಟೈತಿ ಆಗ ಜನ ತೆಲಿ ಸಚಿವ ಸ್ಥಾನದ ಬಗ್ಗೆ ತಲೆ ಇಲ್ಲ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ